ಪೊಲೀಸ್ ಠಾಣೆಗಳು ಜನಸಾಮಾನ್ಯರ ರಕ್ಷಣಾ ಕೇಂದ್ರಗಳು ಆಗಬೇಕು ಅನ್ನುವಂಥದ್ದು ಮೂಲ ಪೊಲೀಸ್ ಮ್ಯಾನ್ಯುವಲ್ನ ಉದ್ದೇಶ. ಕಾನೂನನ್ನು ಬಳಸಿಕೊಂಡು ಲಂಚವನ್ನು ವಸೂಲಿ ಮಾಡುವಂಥದ್ದು ಇದೆಯಲ್ಲ, FIR ಆಗಿದೆ ಅಂತ ಹೇಳಿ ಸುಳ್ಳು FIR ಆಗಿದೆ ಅಂತ ಗೊತ್ತಾದ ಮೇಲೂ, ಈತ ನಿರಪರಾಧಿ ಇದ್ದಾನೆ ಅಂತ ಗೊತ್ತಾದ ಮೇಲೂ ಲಂಚಕ್ಕಾಗಿ ಅವನಿಗೆ ನಿನ್ನನ್ನು ಅರೆಸ್ಟ್ ಮಾಡ್ತೀನಿ, ನಿನ್ನ ಮನೆಗೆ ಪೊಲೀಸನ್ನು ಕಳಿಸ್ತೀನಿ, ನೀನು ಬಂದು ಭೇಟಿಯಾಗುವಂತ ಹೇಳುವಂಥದ್ದು, ಕಾನೂನಾತ್ಮಕವಾಗಿ ಬೇಲ್ ಆದ ಮೇಲೆ 2 ಲಕ್ಷ ಕೊಡುವಂತ ಹೇಳಿ ಲಂಚಕ್ಕೆ ಡಿಮಾಂಡ್ ಇಡುವಂಥದ್ದು, ಸಿವಿಲ್ ಮ್ಯಾಟರ್ನಲ್ಲಿ ಪೊಲೀಸರಿಗೆ ಅಧಿಕಾರವೇ ಇಲ್ಲ. ಆ ಸಿವಿಲ್ ಮ್ಯಾಟರ್ನಲ್ಲಿ ಇವರು ಬೇರೆಯವರಿಗೆ ಪೊಸೆಷನ್ ಕೊಡಿಸೋದಕ್ಕೆ ಹೋಗುವಂಥದ್ದು, ಇದು ಇತ್ತೀಚಿನ ದಿನಗಳಲ್ಲಿ ಮಿತಿ ಮೀರಿ ಹೋಗಿದೆ. ಇದರ ಬಗ್ಗೆ ಇವತ್ತು ಹೋರಾಟವನ್ನು ಮಾಡಿದ್ದೇವೆ. ಸೂಕ್ತ ತನಿಖೆಯನ್ನು ಕೈಗೊಳ್ತವೆ, ನಿಮ್ಮ ಹತ್ರ ಇರುವಂತಹ ಸಾಕ್ಷ್ಯಗಳನ್ನು ಕೊಡಿ ಅಂತ ಹೇಳಿ ಹೇಳಿದ್ದಾರೆ. ನಾವು ಎಲ್ಲವನ್ನ ಸಾಕ್ಷ್ಯಾಧಾರವನ್ನು ಕೊಟ್ಟಿದ್ದೇವೆ. ಪೊಲೀಸ್ ಇಲಾಖೆಯಲ್ಲಿ ವ್ಯವಸ್ಥೆ ಹೇಗಿರುತ್ತೆ ಅಂದರೆ, ಕೆಳಗಿನವನು ತಪ್ಪು ಮಾಡಿದರೆ ಮೇಲಿನ ವರಿಷ್ಠಾಧಿಕಾರಿಗಳು ಪ್ರಾಮಾಣಿಕವಾಗಿದ್ದರೆ ಕೆಳಗಿನವನು ಹೆದರ್ತಾನೆ. ಸೊ ಜನಸಾಮಾನ್ಯರು ಈಗ ನಿರ್ಧಾರ ಮಾಡ್ತಾರೆ, ಈತ ಭ್ರಷ್ಟ ಅನ್ನೋದು ಜನರ ಮನಸ್ಸಿಗೆ ಗೊತ್ತಿದೆ, ಜನರು ಅನುಭವಿಸ್ತಿದ್ದಾರೆ. ಇದು ವರಿಷ್ಠ ಅಧಿಕಾರಿಗಳ ಮನಸ್ಸಿಗೆ ಬರಲಿಲ್ಲ ಅಂದರೆ ಒಂದು ಪ್ರಾಮಾಣಿಕ ತನಿಖೆ ಆಗಿರಲಿಕ್ಕಿಲ್ಲ, ಅಥವಾ ನಾವು ಹೇಳೋದು ಸುಳ್ಳಿರಬೇಕು, ಇಲ್ಲ ಇವ್ರ ರಕ್ಷಣೆ ಇಡಬೇಕು ಅವ್ರಿಗೆ. ಇದನ್ನು ಈ ಜನಸಾಮಾನ್ಯರು ತೀರ್ಮಾನ ಮಾಡ್ತಾರೆ. ಪೊಲೀಸ್ ವ್ಯವಸ್ಥೆ ಬಗ್ಗೆ ವರಿಷ್ಠರ ಗಮನಕ್ಕೆ ತಂದಾಗ ಇವರು ಏನು ಕ್ರಮ ತಗೊಳ್ತಾರೆ ಅನ್ನೋದ್ರ ಮೇಲೆ ವರಿಷ್ಠಾಧಿಕಾರಿಗಳು ವಿಶ್ವಾಸ ಉಳಿಸ್ಕೊಳ್ತಾರೆ, ಇಲ್ಲ ಜನಸಾಮಾನ್ಯರಿಗೆ ನಾನು ಸಾರ್ವಜನಿಕ ಜೀವನದಲ್ಲಿರೋನು, ಒಂದು ನಾನು ಸುಳ್ಳು ಹೇಳ್ತಿರ್ಬೇಕು, ಇಲ್ಲ ಅಂದರೆ ವರಿಷ್ಠರು ಜನಸಾಮಾನ್ಯರ ದೃಷ್ಟಿಯಲ್ಲಿ ಅವರು ವಿಶ್ವಾಸ ಕಳ್ಕೊಳ್ಬೇಕು, ಎರಡರಲ್ಲಿ ಒಂದಾಗತ್ತೆ. ಹಾಗಾಗಿ ಪ್ರಾಮಾಣಿಕ ಅಧಿಕಾರಿಗಳು ಇರಬೇಕು. ಭ್ರಷ್ಟ ಅಧಿಕಾರಿಗಳು ಇದ್ದರೆ ತಮ್ಮ ಮೂಲಕ ಎಲ್ಲರಿಗೂ ಹೇಳ್ತಾನೆ, ಯಾವನೇ ಒಂದು ಪೈಸೆ ಲಂಚ ಕೇಳಿದರೆ ಗಟ್ಟಿಯಾಗಿ ಎದುರಿಸುವಂತಹ ದಿಟ್ಟತನವನ್ನು ತೋರಿಸಿ. 10 ವರ್ಷದಲ್ಲಿ ನಾನು ಶಾಸಕನಾಗಿದ್ದಾಗ ಬಹಳ ವಿಶ್ವಾಸದಿಂದ ಹೇಳ್ತಿದ್ದೆ ಈ ಮಾತು. ನನ್ನ ತಾಲೂಕಿನಲ್ಲಿ ಯಾವುದೇ ಒಬ್ಬ ಅಧಿಕಾರಿ 10 ಪೈಸೆ ಲಂಚ ಕೇಳಿದರೆ, ಒಂದು ಆ 10 ಪೈಸೆಯಲ್ಲಿ ನನಗೆ ಶೇರ್ ಇರಬೇಕು, ಇಲ್ಲ ಅಂದರೆ ಭ್ರಷ್ಟಾಚಾರ ತಡೆಯುವಲ್ಲಿ ನಾನು ವಿಫಲ ಆಗಬೇಕು. ಹಾಗಾಗಿ ಯಾವನೇ ಅಧಿಕಾರಿ ನನ್ನ ಕ್ಷೇತ್ರದಲ್ಲಿ 10 ಪೈಸೆ ಲಂಚ ಕೇಳಿದರೆ ನನ್ನ ಹತ್ರ ಬನ್ನಿ, ನಾನು ಅದರ ಜವಾಬ್ದಾರಿ ತಗೊಳ್ತೀನಿ ಅಂತ ಹೇಳ್ತಿದ್ದೆ. ಈಗ ಭ್ರಷ್ಟಾಚಾರ ಮಿತಿ ಮೀರಿದೆ, ಇದರ ವಿರುದ್ಧ ನಿರಂತರವಾಗಿ ಹೋರಾಟವನ್ನು ಮಾಡ್ತಾರೆ.
ಈಗ ನಿಮ್ಮ ಆಗ್ರಹ ಏನು ಸರ್?
ಆತ ಭ್ರಷ್ಟಾಚಾರದಲ್ಲಿ ಮುಳುಗಿರೋದು ಸತ್ಯ ಅಂತೇಳಿ ಗೊತ್ತಾದರೆ ಒಂದು ಕ್ಷಣ ಕೂಡ ಅವನು ಸರ್ವೀಸಲ್ಲಿ ಇರಬಾರ್ದು, ತಕ್ಷಣ ಅವನ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು.
ಸರ್, ನಿಮ್ಮ ಪ್ರಕಾರ ಮಹೇಂದ್ರ ತಮ್ಮಣ್ಣ ಅವರು ಲಂಚ ತಗೋತಿದ್ದಾರೆ ಅಂದಂಗೆ ಆಯ್ತು ಸರ್.
ಇಲ್ಲ ನೋಡಿ, ಪಾಪ ಈ ಶಾಸಕರಿಗೆ ಕಾನೂನಿನ ಅರಿವು ಬಹಳ ಕಡಿಮೆ. ಅವರಿಗೆ ಯಾವ ರೀತಿ ಮಾತಾಡಬೇಕು. ನಾನು ಪಾಪ ಈ ಭ್ರಷ್ಟಾಚಾರದ ಬಗ್ಗೆ ನಾನು ಪ್ರಶ್ನೆ ಎತ್ತದೆ, ಅವರು ಯಾವುದೋ ವೈಯಕ್ತಿಕ ವಿಷಯಗಳನ್ನು ಹೇಳೋದಕ್ಕೆ ಇದು ಮಾಡಿದರು. ಅಂದರೆ ಭ್ರಷ್ಟಾಚಾರ ಯಾಕಿದೆ ಶಾಸಕರಿಗೂ ನಾನು ಪ್ರಶ್ನೆ ಮಾಡ್ತಾನೆ, ಪಾಪ ಹೊಸಬರಿದ್ದೀರಿ ತಾವು. ಒಂದು, ಈ ಭ್ರಷ್ಟಾಚಾರ ನಡೀತಾ ಇದೆಯೋ ಇಲ್ಲೋ ಜನರಿಗೆ ತಿಳಿಸಿ, ನೀವು ಎಂಡಾರ್ಸ್ ಮಾಡಿ. ಹಾರೋಗೇರಿಯಲ್ಲಿ ನನ್ನ ಭ್ರಷ್ಟಾಚಾರದ ಬಗ್ಗೆ ಪ್ರಶ್ನೆ ಎತ್ತಿದಾಗ ಯಾವುದೋ ಹತಾಶೆ ಭಾವನೆಯಿಂದ ಬೇರೆ ಕತೆ, ಕಾಗೆ ಗುಬ್ಬೆ ಕತೆ ಹೇಳೋದು ಬಿಡಿ. ಹಾರೋಗೇರಿಯಲ್ಲಿ ಭ್ರಷ್ಟಾಚಾರ ಇದೆಯೋ ಇಲ್ವೋ, ಇದ್ದರೆ ನಿಮಗೆ ತಡಿಲಿಕ್ಕೆ ಯಾಕಾಗಿಲ್ಲ, ಅಥವಾ ಇಲ್ಲ ಅಂತ ಹೇಳಿದರೆ ಈಗ ಹಣ ವಸೂಲಿ ಮಾಡಿದಾರಲ್ಲ ಅದಕ್ಕೆ ನಿಮಗೂ ಪಾಲು ಹೋಗಿದೆ ಅಂತ ಜನ ಯೋಚನೆ ಮಾಡ್ತಾರೆ.
ಸರ್, ಆ ವಿಡಿಯೋ ಮತ್ತು ಆಡಿಯೋ ಒಂದು ಬಿಡುಗಡೆ ಮಾಡ್ತೀರಾ ಸರ್?
ವಿಡಿಯೋ ಆಡಿಯೋ ಏನಾದ್ರು
ಯಾವುದು?
ಈಗ ಭ್ರಷ್ಟಾಚಾರ.
ಹಾಂ, ಈಗಲೇ ಮೀಡಿಯಾಗೆ ಕಳಿಸ್ತೀನಿ.
ಲಂಚ ಬೇಡಿಕೆ
ಬಾಹುಬಲಿ, ಎಲ್ಲ ಮೀಡಿಯಾಗೆ ಕಳಿಸ್ಬಿಡಿ ಅದು ವಿಡಿಯೋ ಲಂಚ ತಗೊಂಡಿದ್ದು.
ಸರ್, ಕ್ಷೇತ್ರದಲ್ಲಿ ದೇವಸ್ಥಾನ ಓಪನಿಂಗ್ ಆಗೋಕ್ಕಿಂತ ಮುಂಚೆನೇ ಬಾರ್ಗಳು ಓಪನ್ ಆಗ್ತಾ ಇದಾವೆ ಅಂತ ಆರೋಪ ಕೇಳಿ ಬರ್ತಾ ಇದೆ ಸರ್.
ಒಂದು, ನಾನು ಯಾವತ್ತೂ ಕೂಡ ಮದ್ಯಪಾನ ವಿರೋಧಿ. ಹಾಗೆ ನೋಡಿದರೆ ಮದ್ಯಪಾನ ಮುಕ್ತ ಕರ್ನಾಟಕ ಆಗಬೇಕು ಅಂತ ಹೇಳಿ ಒತ್ತಾಯ ಮಾಡೋದ್ರಲ್ಲಿ ನನ್ನ ಧ್ವನಿನೂ ಇದೆ. ಹಾಗಾಗಿ ಅಂಥದ್ದಕ್ಕೆ ನಾನು ಬೆಂಬಲ ಕೊಡೋದಿಲ್ಲ.
Okay sir.
ಕೂಡ ಕಾನೂನನ್ನು ಕೈಗೆತ್ಕೊಳ್ಬಾರ್ದು ಅಂತ ಹೇಳಿ ನಾನು ಕೂಡ ವಿನಂತಿಯನ್ನು ಮಾಡ್ತೇನೆ. ಯಾವಾಗ ಜನ ತಾಳ್ಮೆಯನ್ನು ಕಳ್ಕೊಳ್ತಾರೆ, ಎಷ್ಟು ಸಾರಿ ಕಂಪ್ಲೇಂಟ್ ಮಾಡಿದರೂ ಕೂಡ ಈ ವ್ಯವಸ್ಥೆಯಿಂದ ನ್ಯಾಯ ಸಿಗೋದಿಲ್ಲ ಅಂದಾಗ ಸಹಜವಾಗಿ ತಾಳ್ಮೆಯನ್ನು ಕಳ್ಕೊಳ್ತಾರೆ. ಹಾಗಾಗಿ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇದೆ ಅಂದಾಗ ಕಾನೂನು ಸುವ್ಯವಸ್ಥೆ, ಕಟ್ಟುನಿಟ್ಟಿನ ಕ್ರಮವನ್ನು ಕಾನೂನು ವ್ಯಾಪ್ತಿಯಲ್ಲಿ ಕೈಗೊಂಡಿದ್ದರೆ ಇದು ಯಾಕಾಗ್ತಿತ್ತು? ಹಾಗಾಗಿ ನೀವು ಕಾನೂನು ಕ್ರಮವನ್ನು,
ಗೋ ಹತ್ಯೆಯನ್ನು ನಿಷೇಧ ಮಾಡಿದೆ, ಗೋ ಹತ್ಯೆ ಮಾಡಬಾರ್ದು ಅಂತ ಇದೆ. ಆದರೆ ಕುರ್ಚಿಯಲ್ಲಿ ರಾಜಾರೋಷ ಗೋ ಹತ್ಯೆ ಮಾಡ್ತಾ ಇದ್ದಾರೆ. 10 ಟನ್ ಗಂಟ್ಲೆ ಲಾರಿಲಿ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಲಾರಿಗೆ ಬೆಂಕಿ ಹಚ್ಚಿದ್ವಿ.
ಇದು ಪೊಲೀಸರು ಯಾಕೆ ಕಣ್ಣು ಮುಚ್ಚಿ ಕೂರ್ತಾರೆ? ಕಾನೂನನ್ನು ಸರಿಯಾಗಿ ಪಾಲಿಸಿದರೆ ಅದರ ಮೇಲೆ ಜನರಿಗೆ ವಿಶ್ವಾಸ ಬರುತ್ತೆ. ಕಾನೂನಿನ ವಿಶ್ವಾಸ ಕಳ್ಕೊಂಡಿದ್ದಾರೆ ಜನ, ಈ ಸರ್ಕಾರದ ಮೇಲೆ ವಿಶ್ವಾಸ ಕಳ್ಕೊಂಡಿದ್ದಾರೆ ಜನ ಅಂತ ಇದರಿಂದ ಗೊತ್ತಾಗತ್ತೆ.
ಸರ್, ಆ ಗಾಡಿಯನ್ನು 9 ಗಂಟೆಗೆ ಹಿಡಿತಾರೆ, ಪೊಲೀಸರು ಬರ್ತಾರೆ 11:30ಗೆ. ಎಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು ಕೂಡ ಪೊಲೀಸರು ಸರಿಯಾದ ಟೈಮ್ಗೆ ಬರ್ತಾ ಇಲ್ಲ ಅಂತೇಳಿ ಆರೋಪ ಸರ್. ಯಾಕೆ ಹೆಂಗೆ ಅಂತ?
ಅಂದರೆ ಇಲ್ಲಿ ಯಾರು ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾರೆ, ಕಾನೂನು ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾರೆ, ಅವರಿಗೆ ರಕ್ಷಣೆ ಇದೆ ಈ ವ್ಯವಸ್ಥೆಯಲ್ಲಿ, ಈ ಕರ್ನಾಟಕದಲ್ಲಿ. ಆದರೆ ಕಾನೂನನ್ನು ಪಾಲಿಸಬೇಕು ಅಂತ ಹೇಳಿ ಹೇಳಿದಾಗ ಅದಕ್ಕೆ 100 ನಿಯಮಗಳನ್ನು ತರ್ತಾರೆ. ಯಾವತ್ತಿಗೂ ಕೂಡ ಯಾವಾಗ ಜನಸಾಮಾನ್ಯ ವಿಶ್ವಾಸ ಕಳ್ಕೊಂಡ, ವ್ಯವಸ್ಥೆಯಿಂದ ನನಗೆ ರಕ್ಷಣೆ ಸಿಗೋದಿಲ್ಲ ಅನ್ನೋ ವಿಶ್ವಾಸ ಕಳ್ಕೊಂಡ, ಆವಾಗ ಇಂತಹ ಘಟನೆಗಳು ಆಗ್ತವೆ.